ಸಾಮಾನ್ಯವಾಗಿ ದೋಸೆ ಕಾವಲಿಯಲ್ಲಿ ನಾವು ದೋಸೆ ಮಾಡ್ತೀವಲ್ವ, ಇವತ್ತು ಬಾಣಲಿಯಲ್ಲಿ ಮೃದುವಾಗಿರುವಂತಹ ಹತ್ತಿಯಷ್ಟೇ ಹಗುರವಾಗಿರುವಂತಹ ಒಂದು ರುಚಿಕರ ದೋಸೆಯನ್ನು ಕೇವಲ ಎರಡೇ ಸಾಮಗ್ರಿಗಳನ್ನು ಉಪಯೋಗಿಸಿ ನಾನು ಮಾಡಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಅಕ್ಕಿ ನೆನೆಸ್ಬೇಕು, ಬೇಳೆ ನೆನೆಸ್ಬೇಕು, ರುಬ್ಬಬೇಕು, ಹುದುಗ್ ಬರೋದಕ್ಕೆ ಬಿಡಬೇಕು ಅನ್ನೋ ಗೋಜಿಲ್ಲದೆ ಫಟಾಫಟಾಗಿ ಮಾಡುವಂತಹ ಈ ದೋಸೆಯನ್ನು ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಸಣ್ಣ ರವೆ ಅಥವಾ ಚಿರೋಟಿ ರವೆ ಅಂತ ಹೇಳ್ತಾರಲ್ಲ, ಅದು ಹುರಿದೇ ಇರುವಂತಹ ರವೆ, ಹುರಿದಿರೋದೇನಲ್ಲ. ಇದರಲ್ಲಿ ನಾನು ಎರಡು ಕಪ್ಪಿನಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೇನೆ. ಇನ್ನೊಂದು ಎರಡು ಜನರಿಗಾಗುವಷ್ಟು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ನಾನು ಮಾಡ್ತಾ ಇದ್ದೇನೆ. ಮೊದಲಿಗೆ ರವೆಯನ್ನು ಚೆನ್ನಾಗಿ ತುಂಬ ನೀರು ಹಾಕಿ ಒಂದು ಸಲ ತೊಳೆದು ಚೂರೇ ಚೂರು ನೀರಿನ ಪಸೆ ಇಟ್ಟು ನೆನೆಸ್ಬೇಕಾಗತ್ತೆ. ರವೆಯನ್ನು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ನೆನೆಸಿದ್ರೆ ಸಾಕು. ನೋಡಿ, ಒಂಚೂರು ನೀರಿದೆ ಇದರಲ್ಲಿ, ಇದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೇನೆ. ಈಗ ಮಿಕ್ಸರ್ ಜಾರನ್ನ ತಗೊಂಡು ರವೆ ನೋಡಿ ಚೆನ್ನಾಗಿ ನೆಂದಿದೆ. ಚಿರೋಟಿ ರವೆ ಆಗಿರೋದ್ರಿಂದ ಬೇಗನೆ ನೆಂದುಬಿಡತ್ತೆ. ಸೊ ಮಿಕ್ಸರ್ ಜಾರಿಗೆ ನೆಂದಿರುವಂತಹ ರವೆಯನ್ನು ಹಾಕ್ತಾ ಇದ್ದೇನೆ. ನಾವು ಎಷ್ಟು ರವೆಯನ್ನು ತಗೊಂಡಿರ್ತೀವೋ ಅದರಲ್ಲಿ ಅರ್ಧ ಭಾಗದಷ್ಟು ಕಾಯಿ ತುರಿಯನ್ನು ತಗೋಬೇಕಾಗತ್ತೆ. ನಾನು ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೇನೆ. ಕಾಯಿ ಮತ್ತು ರವೆಯನ್ನು ಹಾಕಿ ಚೂರೇ ಚೂರು ನೀರನ್ನು ಹಾಕಿ ಇದನ್ನು ನುಣ್ಣಗೆ ಹರ್ಕೊಂಡು ಬರ್ತೇನೆ. ನೋಡಿ, ಬ್ಯಾಟರ್ ತುಂಬ ನುಣ್ಣಗೆ ಅರ್ದು ಆಯಿತು. ಈಗ ಇದನ್ನೊಂದು ಪಾತ್ರಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ತಿಂಡಿ ಮಾಡಬೇಕು ಅಂತಂದಾಗ ದೋಸೆ ಹಿಟ್ಟಿಲ್ಲ, ಏನು ಮಾಡಬೇಕಪ್ಪ ದಿಢೀರಾಗಿ ಅಂತನ್ನುವಾಗ ಖಂಡಿತ ನೀವು ಈ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಈಗ ಪೂರ್ತಿಯಾಗಿ ರವೆಯನ್ನು ಸಹ ಎರಡು ಬ್ಯಾಚಲ್ಲಿ ನಾನು ರುಬ್ಕೊಂಡಿದ್ದೇನೆ. ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಉದ್ದಿನ ದೋಸೆ ಹಿಟ್ಟೆಲ್ಲ ಯಾವ ಹದದಲ್ಲಿರುತ್ತೋ ಅದೇ ಹದ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ದೋಸೆ ಹಿಟ್ಟು ಈ ಹದದಲ್ಲಿ ಇರಲಿ, ತುಂಬ ತೆಳುವು ಬೇಡ, ಹಾಗಂತ ತುಂಬ ಗಟ್ಟಿಯೂ ಬೇಡ. ಈ ಹಿಟ್ಟನ್ನು ನೀವು ಹಿಂದಿನ ದಿನ ರಾತ್ರಿನೇ ರುಬ್ಕೊಂಡು ಮಾರನೇ ದಿನ ಬೆಳಗ್ಗೆಗೆ ಹುದುಗ್ ಬರೋದಕ್ಕೆ ಬಿಟ್ಟು ಈ ತಿಂಡಿ ಮಾಡ್ಕೊಳ್ಬೋದು. ಆದರೆ ಸಡನ್ನಾಗಿ ದಿಢೀರಾಗಿ ಮಾಡಬೇಕು ಅಂತಂದರೆ ಇಲ್ಲಿ ಅಡಿಗೆ ಸೋಡಾನಾಗಲಿ ಅಥವಾ ಈನೋನಾಗಲಿ ಸೇರಿಸ್ಬೇಕಾಗತ್ತೆ. ನಾನಿಲ್ಲಿ ಈನೋ ಪ್ಯಾಕೆಟಲ್ಲಿ ಅರ್ಧ ಪ್ಯಾಕೆಟಷ್ಟು ಈನೋ ಪುಡಿಯನ್ನು ಹಾಕಿದ್ದೇನೆ. ಚೂರು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಈನೋ ಹಾಕೋದ್ರಿಂದ ಏನಾಗತ್ತೆ ಅಂತಂದರೆ ದೋಸೆ ತುಂಬ ಹಗುರವಾಗಿ ಬರುತ್ತೆ ಮತ್ತು ತುಂಬ ಗೂಡುಗೂಡಾಗಿ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ದೋಸೆ ಕಾವಲಿಯಲ್ಲಿ ಬೇಡ, ಇವತ್ತು ಬಾಣಲೆಯಲ್ಲಿ ದೋಸೆ ಮಾಡೋಣ ಅಂತ ಹೇಳಿ ನಾನು ಪಾ ಕಬ್ಬಿಣದ ಬಾಣಲೆಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಸವರಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಬಾಣಲೆಯಲ್ಲಿ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಇದು ಇಲ್ಲ ಅಂತಂದರೆ ನೀವು ಮಾಮೂಲಿಯಾಗಿ ಸೆಟ್ ದೋಸೆನೆಲ್ಲ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಕಬ್ಬಿಣದ ಕಾವಲಿಯಲ್ಲೋ ಅಥವಾ ನಾನ್ ಸ್ಟಿಕ್ ತವಾದಲ್ಲೋ ನೀವು ಮಾಡ್ಕೊಳ್ಬೋದು. ಎರಡು ಹುಟ್ಟಿನಷ್ಟು ದೋಸೆ ಹಿಟ್ಟನ್ನು ನಾನು ಬಾಣಲೆಗೆ ಹಾಕ್ಕೊಂಡು ಸುತ್ತ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ತುಪ್ಪದ ಬದಲಾಗಿ ನೀವಿಲ್ಲಿ ಎಣ್ಣೆ ಸಹ ಹಾಕ್ಕೋಬೋದು.
ಇದನ್ನು ಕ್ಲೋಸ್ ಮಾಡಿ ಒಂದು ಒಂದೂವರೆ ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ತೂತ ತೂತಾಗಿ ತುಂಬ ಸಾಫ್ಟಾಗಿ ಉಬ್ಬಿ ಸಹ ಬಂದಿದೆ. ನಮ್ಮ ದೋಸೆ ಎಬ್ಬಿಸ್ಲಿಕ್ಕೂ ಸಹ ಚೂರು ಕಷ್ಟ ಆಗೋದಿಲ್ಲ, ಈಸಿಯಾಗಿ ಬರುತ್ತೆ. ನೋಡಿ, ಇದನ್ನು ಒಂದು ಕಡೆ ಬೆಂದ ಮೇಲೆ ಇನ್ನೊಂದು ಕಡೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಈ ದೋಸೆಗೆ ನಾವು ಕಾಯನ್ನು ಹಾಕಿರೋದ್ರಿಂದ ರುಚಿ ಸಹ ತುಂಬ ರುಚಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಎರಡು ಕಡೆ ಬೆಂದ ಮೇಲೆ ತೆಕ್ಕೊಳ್ಳಿ. ನೋಡಿ, ನಾನು ಈ ದೋಸೆಯನ್ನು ಹತ್ತಿರದಿಂದ ತೋರಿಸ್ತೇನೆ, ಎಷ್ಟು ಗೂಡುಗೂಡಾಗಿ ಬಂದಿದೆ ಅಂತ. ಹಾಗೆ ಅಷ್ಟೇ ಸಾಫ್ಟಾಗಿ ಸಹ ಬಂದಿದೆ. ರುಚಿ ರುಚಿಯಾಗಿರುವಂತಹ ರವೆ ಕಾಯಿ ಹಾಕಿ ಮಾಡಿರುವಂತಹ ಸಾಫ್ಟಾಗಿರೋ ದೋಸೆ ತಯಾರಾಯಿತು. ಎಷ್ಟು ಬೇಗ ತಯಾರಾಗಿದೆ ಅಲ್ಲ. ಖಂಡಿತ ನೀವು ಸಹ ತಿಂಡಿಗಾಗಿರ್ಬೋದು ಅಥವಾ ರಾತ್ರಿ ಊಟಕ್ಕಾಗಿರ್ಬೋದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.